ಬಲರಾಮ್ಗೆ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡ್ತಾ ಇದ್ದೀನಿ.
ಗೋ ಕಾರ್ Carrier ಹಾಕ್ಸಿದ್ದೀನಿ.
ಕಣ್ಣಿಗೆ ಏನ್ ನೋಡ್ತೀರೋ ಅದೆಲ್ಲ ಹಾಕಿಸ್ಬೇಕು ಅನ್ಸುತ್ತೆ. ನಿಯರ್ ರಾಜರಾಜೇಶ್ವರಿ ಕಲ್ಯಾಣ ಮಂಟಪ, ಮಾಗಡಿ ಮೇನ್ ರೋಡ್. ಇದು 3 ಪೈಪರ್ ರನ್. ಇದು 3 ಪೈಪರ್ ಅಂತಾನೆ, ಇದು 3 ಪೈಪರ್ ರನ್.
5,500 ಒಳಗಡೆನೆ ಇರುತ್ತದು. ಇದು ಬಂದು ಇದೊಂದೇ ಜಾಸ್ತಿ, 3,500 ಇದು ಲೈಟು.
ಹಾಯ್ ಎಲ್ಲ ಸ್ನೇಹಿತರ, welcome back to another new video. ನಾನು ನಿಮ್ಮ ವಿಶ್ವಾಸ್.
ಏನಪ್ಪ ವಿಷಯ ಅಂತಂದ್ರೆ,
ಅಲ್ಲಿ ಎಲ್ಲರಿಗೂ ತಮ್ನೇಲ್ ಟೈಟಲ್ ನೋಡ್ಬಿಟ್ಟು ಗೊತ್ತಾಗ್ಬಿಟ್ಟಿರುತ್ತೆ. ಇವತ್ತು ನಮ್ಮ ಬಲರಾಮ್ಗೆ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡ್ತಾ ಇದ್ದೀನಿ. ಅಂತಂದ್ರೆ ಲೈಕ್ Carrier ಒಂದ್ ಸ್ವಲ್ಪ ಲೈಟ್ಗಳು ಚೇಂಜ್ ಮಾಡ್ತಾ ಇದೀನಿ, ಆಮೇಲೆ ಮತ್ತೆ ಫಾಗ್ಲಾಂಪ್ ಹಾಕಿಸ್ತಾ ಇದ್ದೀನಿ. ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿವೆ, ಅದು ಆಕ್ಚುಲಿ ಇವತ್ತು ಮಾಡಿಸ್ತಾ ಇರೋದು. ಅದೆಲ್ಲ ಹಾಕ್ಸಕ್ಕೆ ಎಲ್ಗಪ್ಪ ಬಂದಿದ್ದೀನಿ ಅಂತಂದ್ರೆ, ನಮ್ಮ ಫ್ರೆಂಡ್ ಒಬ್ರು ಲೈಕ್ ಶ್ರೀರಾಮ ಅಂತ ನೋಡಿರ್ತೀರಾ. ಇವತ್ತು ಅವನು ಬರ್ತಾವನೆ, ಆನ್ the ಬರ್ತಾವನೆ, ಆನ್ the ಬರ್ತಾವನೆ. ಅವ್ನು ಬಂದಿದ ತಕ್ಷಣ ಅವನು ತೋರಿಸ್ತೀನಿ. ಅವ್ರೊಂದು ಅಂಗಡಿ ಸಜೆಸ್ಟ್ ಮಾಡಿದ್ದ, ನಮ್ಮವರೇ ಬಂದು ಹಾಕಿಸ್ಕೊ, ಸಿಕ್ಕಾಪಟ್ಟೆ ಕಮ್ಮಿ ರೇಟ್ಗೆ ಹಾಕ್ತಾರೆ ಅಂತ. ನಿನ್ನೆ ಅವ್ನ ಗಾಡಿ ಒಂದು ವಿಡಿಯೋ ಮಾಡಿದ್ದೆ, ತುಂಬಾ ಜನ ಲೈಕ್ ಅಡ್ರೆಸ್ ಕೇಳಿದ್ರಿ. ಇವತ್ತು ಅದೇ ಅಂಗಡಿಗೆ ಹುಡ್ಕೊಂಡೇ ಬಂದ್ಬಿಟ್ಟಿದ್ದೀನಿ. ಕೊರಿಯರ್ ಮಾಡಿಸ್ಕೊಂಡು ಹಾಕ್ಸ್ಕೊಳೋಣ ಅನ್ಕೊಂಡಿದ್ದೆ ನಮ್ಮ ಏರಿಯಲ್ಲೇ. ಬಟ್ ತುಂಬಾ ಜನ ಅಡ್ರೆಸ್ ಕೇಳಿರೋ ಕಾರಣದಿಂದ ಡೈರೆಕ್ಟ್ ನಾನೇ ಬಂದು ಇಲ್ಲೇ ವಿಡಿಯೋ ಮಾಡಿ ಆ ಅಡ್ರೆಸ್ ಎಲ್ಲ ಡೀಟೇಲ್ ಆಗಿ ತೋರ್ಸೋಣ ನಿಮ್ಗೆ ಅಂತ ಬಂದಿರೋದು. ಆಲ್ರೆಡಿ ಶಾಪ್ ರೀಚ್ ಆಗಿದ್ದೀನಿ. ಟೈಮ್ ಬಂದು 11:45 ಆಗ್ತಾ ಐತೆ. ಇದೇ ನೋಡ್ರಿ shop, Kaveri Automobiles and Car Accessories. Wholesale ರೇಟಲ್ಲಿ ಇಲ್ಲಿ ಸಿಗೋದು ಇದು. ಆಕ್ಚುಲಿ ಇದು ಬಂದ್ಬಿಟ್ಟು ನಿಮಗೆ ಅಡ್ರೆಸ್ ನೋಡ್ರಿ ಇಲ್ಲೇ ಐತೆ, ನಿಯರ್ ರಾಜರಾಜೇಶ್ವರಿ ಕಲ್ಯಾಣ ಮಂಟಪ, ಮಾಗಡಿ ಮೇನ್ ರೋಡು, ಚಿಕ್ಕಗೊಲ್ಲರಹಟ್ಟಿ. ಇಲ್ಲಿ ಆಕ್ಚುಲಿ ಇರೋದು ಇದು ಕಾವೇರಿ ಆಟೋಮೊಬೈಲ್ಸು. ಬಂದಿದ್ದೀನಿ ಸದ್ಯಕ್ಕೆ. ಇವಾಗ ಯಾವುದೋ ಬುಲೋರಾಗೆ ಒಂದು ಸ್ವಲ್ಪ ಊಫರನ್ನು ಫಿಟ್ ಮಾಡ್ತಾವ್ರೆ. ಊಫರ್ ಅದೇ ಸ್ವಲ್ಪ ಫಿಟ್ ಮಾಡ್ಬಿಟ್ಟು ಇದಾಗಿದ್ದಾದ್ಮೇಲೆ ನೆಕ್ಸ್ಟ್ ನನ್ನ ಗಾಡಿ ಎತ್ಕೊಂತಾರೆ. ಅದು ಹೇಳ್ದಂಗೆ Carrier ಒಂದು ಹಾಕ್ಸ್ತಾ ಇದ್ದೀನಿ. ಆಮೇಲೆ ಡೋರ್ ಸ್ವಲ್ಪ ಬೀಡಿಂಗ್ ಹಾಕ್ಸ್ಬೇಕು. ಆಮೇಲೆ ನೋಡೋಣ ಇನ್ನೊಂದು ಸ್ವಲ್ಪ ಸಣ್ಣ ಪುಟ್ಟ. ಇದು ಆಕ್ಸೆಸರೀಸ್ ಹೆಂಗೆ ಅಂತಂದ್ರೆ, ಲೈಕ್ ನೀವು ಕಾರ್ಗೆ ಎಷ್ಟು ಮಾಡಿಸ್ತಾ ಇರ್ತೀರಾ ನೋಡ್ತಾ ಕಣ್ಣಿಗೆ ಏನ್ ನೋಡ್ತೀರಾ ಅದೆಲ್ಲ ಹಾಕಿಸ್ಬೇಕು ಅನ್ಸುತ್ತೆ. ಅಷ್ಟೊಂದು ದುಡ್ಡಿಟ್ಟಿಲ್ಲ ಸದ್ಯಕ್ಕೆ. ಇವಾಗ ಎಷ್ಟಾಗುತ್ತೋ ಅಷ್ಟು ಬಜೆಟ್ ಅಲ್ಲಿ ಹಾಕಿಸ್ಕೊಳೋಣ. ಹಾಕಿಸ್ಕೊಂಡು ಸೀದಾ ನೆಕ್ಸ್ಟ್ ಡ್ಯೂಟಿ ಹಂಗೆ ಆನ್ ಮಾಡ್ಕೊಂಡು ಹೋಗ್ಬೇಕು. ನಾನು ತುಂಬಾ ವಿಡಿಯೋಗಳಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವ್ದಾರ ಒಂದು ಔಟೇಷನ್ ಇತ್ತು ಅಂದ್ರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಒಂದು DM ಮಾಡ್ರಿ, ಅದಕ್ಕೆ ರೆಸ್ಪಾಂಡ್ ಮಾಡೋಣ. ಇಬ್ರು ಒಂದು ಒಳ್ಳೆ ಡಿಸ್ಕಷನ್ ಅಲ್ಲಿ ಒಳ್ಳೆ ಟ್ರಿಪ್ ಹೋಗಿ ಬರೋಣ ಅನ್ಕೊಂಡು ಹೇಳ್ತೀನಿ ನಿಮ್ಗೆ. ಬನ್ನಿ ಇವಾಗ ಹೋಗ್ಬಿಟ್ಟು ಓನರ್ ಮಾತಾಡ್ಸೋಣ. ಇದೇ ನೋಡ್ರಿ ಅಂಗಡಿ ಎಂಟ್ರೆನ್ಸು, ಇದು ಪಾರ್ಕಿಂಗ್. ಆಕ್ಚುಲಿ ಒಂದು ಗಾಡಿ ಹಾಕೊಂಡು ಆರಾಮಾಗಿ ಒಂದು ಅದೇ ಬ್ಯಾಕ್ ಬೇಕು, ಇಲ್ಲೊಂದು ಮುಂದೆ ಗಾಡಿ ಹಾಕೊಂಡು ಹಿಂದೆಗಡೆ ಇನ್ನೊಂದು ಗಾಡಿ ಹಾಕೊಂಡು ಮಾಡ್ಬೋದು.
एक इटियोस का फ्रेम और एक इटिका का फ्रेम बॉक्स।
ಇವರೇ ನಮ್ಮ ಭಯ. ಭಯ, ನಿಮ್ಮ ಹೆಸರು?
मुकेश कुमार।
ಮುಖೇಶ್. ಇವರೇ ಆಕ್ಚುಲಿ ಅಂಗಡಿ ಓನರು ನೋಡ್ರಿ. ಬಟ್ ಅಂಗಡಿ ಚಿಕ್ಕದಾಗಿದ್ರು ಐಟಮ್ಗಳು ಮಾತ್ರ ಏನು ಕಮ್ಮಿ ಇಲ್ಲ ಗುರು, ಎಲ್ಲ ಐಟಮ್ ಇಟ್ಟವ್ರೆ A to Z. ನೋಡ್ರಿ ಲೈಟ್ಗಳಲ್ಲಿ, ಫಾಗ್ ಲ್ಯಾಂಪ್ಗಳಲ್ಲಿ ಈ ಥರ ವೆರೈಟಿ. ಆಮೇಲೆ ಲೈಕ್ ಪ್ರೊಜೆಕ್ಟರ್ ಇಟ್ಟವ್ರೆ, ಪ್ರೊಜೆಕ್ಟರ್ ಕಾಣಿಸುತ್ತೆ ನೋಡಿ ಇಲ್ಲಿ, ಇಲ್ಲ ಐತೆ ನೋಡಿ ಪ್ರೊಜೆಕ್ಟ್ರು, ಓಪನ್ ಮಾಡ್ತಾರೆ. ನಮ್ಮ ಶ್ರೀರಾಮ ಗಾಡಿಯಲ್ಲಿರೋದು ಆಕ್ಚುಲಿ ಇದು. ಇದು ಬಂದ್ಬಿಟ್ಟು ಪ್ರೊಜೆಕ್ಟ್ರು.
ಇದು ನಾರ್ಮಲ್ ಎಲ್ಲ ಅದಕ್ಕೆಲ್ಲ ಲಾರಿಗಳಿಗೆ ಕಾರ್ಗಳಿಗೆ ಯಾವ ಬೇಕೋ ಎಲ್ಲ ತರ ಫಿಟ್ ಮಾಡ್ಬೋದು. ಇದು ಆಕ್ಚುಲಿ ಇದಕ್ಕೂ ನಮ್ಮ ಶಿಫ್ಟ್ಗೂ ಆಗುತ್ತೆ, ನಮ್ಮ ಇರ್ಟಿಗೂ ಆಗುತ್ತೆ, ಎಲ್ಲ ಕಾರ್ಗೂ ಆಗುತ್ತೆ ಇದು.
ಇದು ಬಂದು warm white colours, only for warm white colours.
ಇದು ಓನ್ಲಿ ವಾಮ್ ವೈಟ್ ಇದು.
ಇವು ಅಂದ್ರೆ ಗುಡ್ಸ್ ವೆಹಿಕಲ್ಗಳು ಜಾಸ್ತಿ ಆಗ್ತಾರೆ ಸರ್, ಇದಕ್ಕೋಸ್ಕರ ಇದು ಇಟ್ಟಿದ್ದೀವಿ ಸರ್.
ಹಾಂ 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 ಹಾಂ
ಇದು ಅಂದ್ರೆ ಎಸ್ಪೆಷಲಿ ನಾವು ಮಾಡ್ಸಿದೀವಿ, ಎಸ್ಪೆಷಲಿ ಮಾಡ್ಸಿದೀವಿ ಸರ್ ಇದು.
ಎಸ್ಪೆಷಲಿ ಹಾಂ
ಇವೆಲ್ಲ ಅಂದ್ರೆ ಜಾಸ್ತಿ ಮೂವಿಂಗ್ ಗಾಡಿ, ಈಗ ಗುಡ್ಸ್ ಗಾಡಿ ಅಂದ್ರೆ ಹೊರಗಡೆ ಜಾಸ್ತಿ ಹೋಗ್ತದೆ, ಅವ್ರಿಗೋಸ್ಕರ ಫಾಗ್ ಒಳಗಡೆ ಅಂದ್ರೆ ಇದು ಬೆನಿಫಿಟ್ ಅವ್ರಿಗೆ, ತುಂಬಾ ಬೆನಿಫಿಟ್ ಇವ್ರದ್ದು ಸರ್.
ಹಾಂ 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 ಬೈ ಅದು ಲೈಕ್ ಎಷ್ಟು ವೋಲ್ಟ್ ಬರುತ್ತೆ?
ಇದು 12 ವೋಲ್ಟ್ ಬರುತ್ತೆ, 20 ಆಂಪ್ಸ್ ಇದು ಬರೋದು.
12 ಬರುತ್ತೆ. ಹಾಂ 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 ಬಟ್ ಕಣ್ಣಿಗೇನು ಎಫೆಕ್ಟ್ ಆಗಲ್ಲ ಬೇರೆ ಗಾಡಿ.
ಪವರ್ ಅಂದ್ರೆ 20 ವೋಲ್ಟ್, ಏನು ಆಗಲ್ಲ.
ಅದು ಬಂದ್ಬಿಟ್ಟು ಇದ್ರ ಬಗ್ಗೆ ಮಾತಾಡ್ತಾರೆ ಸ್ನೇಹಿತರೆ. ಆಕ್ಚುಲಿ ಇದು ಬ್ಲೂ ಕಲರ್ ಏನ್ ಕಾಣಿಸ್ತೈತೋ ಅದೇ ಲೈಟು. ಇದು ನಮ್ಮ ಅವನು ನಮ್ಮ ಫ್ರೆಂಡ್ ಗಾಡಿಗೆ ಹಾಕಿರೋದು. ಇದು ತಾನೇ ಮೇಲೆ ಗಾಡಿ ಇರೋದು.
ಇದು ಹಾಕಿದೀವಿ ಮೂರ್ ಕಲರ್, ಇದು white, warm white, yellow colours.
ಇದು ಹಾಕಿರೋದು. ಹಾಂ ಹಾಂ White white ಎಲ್ಲ ಕಲರ್. ಆಮೇಲೆ ಮತ್ತೆ ಬ್ಲಿಕ್ಕರ್.
ಹಾ, ಮಿತ್ ಬ್ಲಿಂಕರ್.
ಹಾಂ ಹಾಂ ಬೈ ಅದು ಪ್ರೊಜೆಕ್ಟರ್ ಹೆಂಗೆ ಬೈ ಅದು?
ಆಮೇಲೆ ಇದು ಹೊಸ ಡಿಸೈರ್, ಇದು ಹೊಸ ಡಿಸೈರ್ಗೆ ಈಗ 24 ಡಿಸೈರ್ಗೆ ಬರೋದು ಇದು.
ಅದು ಹೊಸ ಡಿಸೈರ್ಗೆ ಅದು. ಓಕೆ ಓಕೆ ಇದು 4.
ಹಾ, ಆಮೇಲೆ ಏನು ಅಂದ್ರೆ ಟ್ರೈ ಕಲರ್, ಮೂರ್ ಕಲರ್ ಸಿಗುತ್ತೆ ಇದು.
ಹಾಂ ಅದು ಟ್ರೈ ಕಲರ್ ಏನಾ? ಓಕೆ ಅದು ಪ್ರೊಜೆಕ್ಟರ್ ಬೈ?
ಪ್ರಾಜೆಕ್ಟ್ ವೈಟ್ ಕಲರ್ಸ್ ಐತೆ, ಅದರಲ್ಲಿ ಮೂರ್ ಕಲರ್ ಬೇಕಂದ್ರೆ ಅದು ಐತೆ.
ಹಾಂ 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 ಬಟ್ ಇವಾಗ ನಿಮ್ಮ ಹತ್ರ ಸ್ಟಾಕ್ ಇಲ್ಲ, ಆಚೆ ಕಡೆಯಿಂದ ತರಿಸ್ಕೊಡ್ತೀರಾ?
ಅದು ಬರ್ಬೇಕು ಈಗ.
ಓಕೆ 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 ಓಕೆ
ಅದು ಅಂದ್ರೆ ಈಗ ಸ್ಟಾಕ್ ಔಟ್ ಆಗಿದ್ದಾರೆ, ನನ್ನ ಹಾಕಿದ್ದೀವಿ ಒಂದು ಗಾಡಿಗೆ.
ಹಾಂ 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 Okay okay okay. ಆಮೇಲೆ ಅಣ್ಣವ್ರು ಬಂದಿದ ತಕ್ಷಣ ಇನ್ನೊಂದು ಹೇಳಿದ್ರು ಸ್ನೇಹಿತರೆ ನಂಗೆ, ಏರ್ ಅನ್ನು ಲೈಕ್ ಸಿಕ್ಕಾಪಟ್ಟೆ ಎಲ್ಲರಿಗೂ ಲೈಕ್ ಫುಲ್ ಟ್ರೆಂಡಿಂಗ್ ಅಲ್ಲಿ ಐತೆ.
ಹಾ ಬಾ,
ಅದೇ ಲೈಕ್ 3 ಪೇಪರ್ ಅನ್ನು ಆಮೇಲೆ 6 ಪೇಪರ್ ಅಂತ ಭಯಂಕರ ಟ್ರೆಂಡಿಂಗ್ ಐತೆ ಬಾಸ್ ಅಂತಂದ್ರು. ನಾನು ಅದೇ ಅಂದೆ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿ ಐತಣ ಅಂತ. ನೋಡ್ರಿ ಇಲ್ಲೇ ಐತೆ ಇದು 3 ಪೇಪರ್ ಅನ್.
ये देख
ಇದು 3 ಪೇಪರ್ ಅಂತಾನೆ ಇದು 3 ಪೇಪರ್ ಅನ್ನು.
वीटो इसका 520 ರೂಪಾಯಿ.
ಅದೇ ಇದು ಕೇರಳ ಸ್ಟೈಲ್ ಅರನ್ನು, ಅದೇ ಪಾಪ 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 ಅಂತ ಏನೋ ಬರುತ್ತಲ್ಲ ಆ ತರ ಇದು. ಬಟ್ ಇದನ್ನೆಲ್ಲ ಹಾಕ್ಸ್ತಲ್ಲ ನನ್ನ ಗಾಡಿಗೆ, ನನ್ಗೆ ಯಾಕೋ ಇದನ್ನೆಲ್ಲ ಹಾಕ್ಸ್ಬೇಕು ಅನ್ಸ್ಲಿಲ್ಲ, ಅದಕ್ಕೆ ಏನು ಹಾಕ್ಸೋದು ಬೇಡ ಅಂತ. 6 ಪೈಪ್ ಅರನ್ನು ಒಳಗಡೆ ಐತೆ. ಇದು ಆಕ್ಚುಲಿ ಬಂದ್ಬಿಟ್ಟು ಇದು 6 ಪೈಪ್. ಇದು ಎಷ್ಟು ಬರುತ್ತೆ ಇದು?
ಕೇರಳ ಕೇರಳ ಒನ್ ಟೈಪ್ ಬರುತ್ತೆ.
ಕೇರಳ ಒಂದೇ ಟೈಪ್ ಬರೋದು, ಒಂದೇ ಅರಣ್ಯ ಬರೋದು.
ಒಂದೇ ಸ್ಲೋ ಮೋಷನ್ ಅಲ್ಲಿ ಬರುತ್ತೆ.
ಇದು ಅಂದ್ರೆ ಈ ತರ ಸೌಂಡ್ಸ್ ಬರುತ್ತೆ.
ಅದೇ ಗೊತ್ತು ಬಿಡು ಬೈ, ತುಂಬಾ ಜನ ಆಲ್ಮೋಸ್ಟ್ ಎಲ್ಲ ಡ್ರೈವರ್ಗಳೆಲ್ಲ ಗೊತ್ತಾಗ್ಬಿಡ್ತದೆ. ಅದೇ ಪಳ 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 ಅಂತ ಬರುತ್ತಲ್ಲ ಅದು, ಆ ತರ ಸ್ನೇಹಿತರೆ. ಆಮೇಲೆ ಇದು ಬಾರ್ ಲೈಟ್ ಅಂತ ಐತ್ನಲ್ಲ, ಇಲ್ಲ ಐತೆ ನೋಡಿ ಬಾರ್ ಲೈಟ್ ಉದ್ದುದು. ಆಮೇಲೆ ಇದು ಬಂದ್ಬಿಟ್ಟು ಇದ್ರ ಹತ್ರ ಸಿಸ್ಟಮ್ ಎಲ್ಲ ಇರೋದು ಲೇಟೆಸ್ಟ್ ಅಂತೆ. ಇದು ಮ್ಯಾಕ್ಸ್ ಲಿಂಕ್ ಅಂತೆ ಬ್ರ್ಯಾಂಡ್ ಹೆಸರು ಇದು.
ನೆಕ್ಸ್ಟ್ ಇನ್ ಬ್ರಾಂಡ್
ಇಲ್ಲೇ ಐತೆ ನೋಡ್ರಿ ಮ್ಯಾಕ್ಸ್ ಲಿಂಕ್ ಅಂತ, ಇದು ಲೇಟೆಸ್ಟ್ ಇರೋದು. ಇಲ್ಲಿ ಡೈಮಂಡ್ ಐತೆ ನೋಡ್ರಿ, ಇದು ಡೈಮಂಡ್. ತುಂಬಾ ಜನ ಲೈಕ್ ಡೈಮಂಡ್ ಲೈಕ್ ಎಲ್ಲ ಕಡೆ ಆಲ್ಮೋಸ್ಟ್ ಡೈಮಂಡ್ ನೋಡಿದ್ದೀನಿ. ಇವಾಗ ಲೇಟೆಸ್ಟ್ ಅಂತ ಹೇಳೋರೆ, ನೋಡೋಣ. ಇಲ್ಲೇ ಇದೆ ನೋಡಿ. ಆಮೇಲೆ ಇದು ಗೂಬೆದು ತುಂಬಾ ಗಾಡಿಗಳಲ್ಲಿ ನೋಡಿತಾರೆ ಟಿಟಿಗಳಲ್ಲಿ ಗೂಬೆ ಲೈಟ್ಗಳು ನೋಡಿ, ಇಲ್ಲೊಂದೈತೆ.
क्या
ನೋಡೋಣ ಇವತ್ತು ಯಾವ್ಯಾವ್ದು ಹಾಕ್ಸ್ಬೇಕು ಏನ್ ಕತೆ ಅಂತ ಡಿಸೈಡ್ ಮಾಡ್ಬಿಟ್ಟು ಒಂದು ಫೈನಲೈಸ್ ಮಾಡಿ ಎಲ್ಲ ಹಾಕ್ಸಿ ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ.
इसे देखो, ये 970 रुपए
ಬಟ್ ಇವಾಗ ಫುಲ್ ಅಂಗಡಿ ಏನೇನೈತೆ ಎಲ್ಲ ಡೀಟೇಲ್ಸ್ ನಿಮ್ಗೆ ತೋರಿಸ್ತೀನಿ.
नहीं माँ,
ಒಂದು ಲೈಕ್ ಸಿನಿಮ್ಯಾಟಿಕ್ ಹಾಕ್ತೀನಿ, ನೋಡ್ಕೊಂಡ್ಬಿಡಿ.
ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಶಿಫ್ಟ್ ಡಿಸೈರ್ ಗಾಡಿ ಹಾಕ್ತಾರಲ್ಲ, ಸ್ಪಾಯ್ಲರ್ ಥರ, ಆ ಥರ ಇದು.
ಇದು ರೈಟ್ ಲೆಫ್ಟು,
ಹಾಂ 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 ಇದು ಬ್ಲಿಂಕರು,
ಇದು ಪಾರ್ಕಿಂಗ್.
ಇದು ಬ್ರೇಕ್ ಲೈಟು. ಹಾಂ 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 ಪಾರ್ಕಿಂಗು.
ಓಕೆ,
ಶಿಫ್ಟ್, ಹೊಸ ಶಿಫ್ಟ್ಗೆ ಆಮೇಲೆ ಹಳೆ ಶಿಫ್ಟ್ಗೆ ಇದಕ್ಕೆಲ್ಲದಕ್ಕೂ ಹಾಕ್ಬೋದು, ಸಖತ್ತಾಗಿದೆ.
ಇದು ಬ್ರೇಕ್.
ಹಾಂ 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 ಸ್ನೇಹಿತರೆ, ಇವಾಗ ನೀವು ಮುಂದೆ ನೋಡ್ತಿರೋದು ಆ್ಯಕ್ಚುಲಿ ಬ್ಯಾಟ್ಮ್ಯಾನ್ ಮಿರರು. ಬಟ್ ಇದೆಲ್ಲ ಗಾಡಿಗೆ ಆಗುತ್ತೆ ಅಂತವ್ರೆ. ಲೈಕ್ ಇರಿಟಿಗ ಆಗೋ ಡೌಟೇ ಬೈ, ಏನ್ ಗೊತ್ತಾ, ಇದು ಸೆಂಟ್ರಲ್ ಕಟ್ ಬರುತ್ತೆ ನಮ್ಮ ಇಂಡಿಕೇಟರ್. ಅದು ಐತಾ, ಸ್ಟಾಕ್ ಇದೆಯಾ? ಇದು ಬೇರೆ ಗಾಡಿ ಆಕ್ಚುಲಿ ತೋರಿಸ್ತಾ ಇರೋದು, ನಮ್ಮ ಎರ್ಟಿಗಾ ಅದು ಇದೆಯಂತೆ. ಇದು ನೋಡಿ, ಇದು ಆಕ್ಚುಲಿ ಇದು ಶಿಫ್ಟ್ ಆಗುತ್ತೆ.
ಇವಂದ್ರೆ ಹೊಸ ಗಾಡಿಗೆ
ಇದು ಬ್ಯಾಟ್ಮ್ಯಾನ್ ಮಿರರು ಬ್ಲಾಕ್ ಅಲ್ಲಿ ಸಖತ್ತಾಗೈತೆ. ಒಳಗಡೆ ಲೈಕ್ 3 mm ಸ್ಟಿಕ್ಕರ್ ಬರುತ್ತೆ. ಕ್ಲೀನ್ ಆಗಿ ಲೈಕ್ ಫಿಟ್ಮೆಂಟ್ ಮಾಡ್ಬಿಡ್ಬೋದು, ಕ್ಲೀನಾಗಿ ಕೂಡಿಸ್ಬಿಡ್ಬೋದು. ಇದು ಚೆನ್ನಾಗೈತೆ. ನಮ್ಮ ಬೈ ಹತ್ರ ಇನ್ನೊಂದೇನಪ್ಪ ಸ್ಪೆಷಾಲಿಟಿ ಅಂತಂದ್ರೆ, ಲೈಕ್ ಎಲ್ಲ ಐಟಮ್ ಇಟ್ಟಾರೆ, ಇಂಥ ಐಟಮ್ ಇಟ್ಟಿಲ್ಲ ಅನ್ನಂಗಿಲ್ಲ. ಲೈಕ್ ಒಂದು ಪರ್ಫ್ಯೂಮ್ ಇಂದ ಹಿಡಿದು, ಇಲ್ಲೇ ನೋಡ್ಬೋದು, ಸರ್ವಿಸ್ ಐಟಮ್ ಇಂದ ಹಿಡಿದು oil filter, like coolant, A to Z ಎಲ್ಲ ಇಟ್ಬಿಟ್ಟವ್ರೆ. ಅದೇ ಎಲ್ಲ ಬ್ರ್ಯಾಂಡ್ದು, ಫೈರ್ ಕಿಟ್ಟು, ಸ್ಪಾಯ್ಲರು, ಆಮೇಲೆ ಲೈಕ್ ಗಣೇಶಗಳು, ದೇವ್ರ ಮುಂದೆ ಇಡಕ್ಕೆ ಲೈಟ್ಗಳು ಎಲ್ಲ A to Z ಎಲ್ಲ ಇಟ್ಬಿಟ್ಟವ್ರೆ ಗಾಡಿ. ಇನ್ನು ಅಂಗಡಿಯಲ್ಲಿ ಚಿಕ್ಕದೇ ಇರ್ಬೋದು ನೋಡಕ್ಕೆ, ಬಟ್ ಎಲ್ಲ ಐಟಮ್ ಐತೆ, ಇಂಥದ್ದಿಲ್ಲ ಅನ್ನಂಗಿಲ್ಲ. ಒಂದ್ ಚಿಕ್ಕ ಚಿಕ್ಕ ನೋಡಿ, ಆ ಫೆರರಿ ಲೋಗೋ ಎಲ್ಲ A to Z ಎಲ್ಲ ಇಟ್ಟವ್ರೆ. ಆಮೇಲೆ ಲೈಕ್ ಗಾಡಿಗೆ ಸ್ಮೆಲ್ ಬರ್ಬಾರ್ದು ಅಂತ ನಾವು ಫ್ರೇಗ್ರೆನ್ಸ್ ಇಡ್ತೀರಲ್ಲ, ಅದು ಎಲ್ಲ ಇಂಥದ್ದು ಇಟ್ಟಿಲ್ಲ ನಂಗೆ, ಎಲ್ಲ ತರ ಇಟ್ಟವ್ರೆ ಐಟಮು. ಒಂದೊಂದೇ ನೋಡೋಣ, ಎಲ್ಲ ನೋಡ್ಕೊಂಡು ಏನ್ ಕತೆ ಇರ್ತಾ ಅಂತ. ನಮ್ಮ ಶ್ರೀರಾಮ ಬರ್ತಾವನೆ. ಹಂಗೆ ಇಲ್ಲಿ ಡ್ಯಾಶ್ ಕ್ಯಾಮ್ ಬೇರೆ ಐತೆ ನೋಡಿ, ಆಗ್ಲೇ ಅಬ್ಸರ್ವ್ ಮಾಡಿಲ್ಲ. ಡ್ಯಾಶ್ ಕ್ಯಾಮ್ ಐತೆ, ವೋಲ್ಟೆಕ್ ಐತೆ. ನೋಡೋಣ ಹಂಗೆ ಒಂದೊಂದೇ ನಿಧಾನಕ್ಕೆ ನೋಡೋಣ.
ಚಿಕ್ಕದು LEDಗಳು
ಇದು ಚಿಕ್ಕ ಲೇಡಿಗಳು. ಇದು ವೋಲ್ಟೆಕ್ ಅಂತ dash cam, 2K USD, 2.5 inch dash cam ಇದು.
ಎಲ್ಲ ವೈರಿಂಗ್.
ಬರುತ್ತೆ ಅಂತಂದ್ರೆ HDR quality ಬರುತ್ತೆ, full HD, 1080p H, parking ಮೋಡ್ಗೂ ಬರುತ್ತೆ. ಲೈಕ್ ಡ್ಯುಯಲ್ ಕ್ಯಾಮ್ರಾ ಇದು, ಫ್ರಂಟ್ ಬ್ಯಾಕ್ ಎರಡು ಬರುತ್ತೆ ಇದ್ರ. ನೋಡ್ರಿ, ಇಲ್ಲೇ ಐತೆ, ಫ್ರಂಟ್ ಬ್ಯಾಕ್ ಎರಡು ಬರುತ್ತೆ. ಬಟ್ ಕ್ಯಾಮ್ರಾಗಳು ಇಲ್ಲಿದ್ದಾವೆ ನೋಡ್ರಿ. ಇದೊಂದು ಕ್ಯಾಮ್ರಾ, ಇದು ಕ್ಯಾಮ್ರಾ ಇರ್ತಾನೆ ಇದು?
ಇದು ಮ್ಯಾಗ್ನೆಟ್.
ಮೈನಾಟ್ ಕ್ಯಾಮ್ರಾ ಇದೆ, ಇಲ್ಲ ಇದು ಕ್ಯಾಮ್ರಾ ಇದು.
ಕ್ಯಾಮ್ರಾ ಇಲ್ಲ.
ಇದು ಬಂದ್ಬಿಟ್ಟು ಆಕ್ಚುಲಿ ಇದು ಬ್ಯಾಕ್ ಇದು.
ಇದು ಫ್ರಂಟ್ ಕ್ಯಾಮ್ರಾ, ಇದು ಬ್ಯಾಕ್ ಕ್ಯಾಮ್ರಾ.
ಇವಾಗ ನನ್ನ ಕೈಲಿ ಹಿಡ್ಕೊಂಡಿರೋದು ಬ್ಯಾಕು. ಇವಾಗ ಇಲ್ಲಿರೋದು ನನ್ನ ಹತ್ರ ಇರೋದು ಇದು ಫ್ರಂಟು. ಬೈ, ಕ್ವಾಲಿಟಿ ಎಲ್ಲ ಲೈಕ್ ಹೆಂಗ್ ಬರುತ್ತೆ ನಿಮ್ಗೆ?
ಒಳ್ಳೆ ಐತೆ, super quality by, super quality, good very good.
Super quality, ಪಕ್ಕ HD ಬರೋದು. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಯಾರವ್ರೆ ನಮ್ಮ ಶ್ರೀರಾಮ್,
ಕಾಯ್ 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 ನಾಯಿ ನಾಯಿ.
ನಮ್ಮ ಸ್ವಾಮಿಗಳು ಮಂತ್ರಾಲಯ ಎಲ್ಲ ಸರಿ ಅಯ್ಯಪ್ಪ ಸ್ವಾಮಿ ಎಲ್ಲ ಹೋಗ್ಬಿಟ್ಟು ಇವಾಗ ಬಂದವ್ರೆ ಅಣ್ಣ. ಹೇಗಿದೆ ದರ್ಶನ ಎಲ್ಲ?
ದರ್ಶನ ಎಲ್ಲ ಚೆನ್ನಾಗಾಯ್ತು, ಖುಷಿ ಖುಷಿಯಿಂದ ಬಂದಿದ್ದೀನಿ.
ಹಾ ಹಾ ಖುಷಿ ಖುಷಿಯಿಂದ ಏನೋ ಕೊಡಿಸ್ಬಿಡು ಅಂತೀಯಾ?
ಈಗ ನನ್ನ ಸ್ನೇಹಿತ ಈಗ ತೋರಿಸು, ನನ್ನ ಸ್ನೇಹಿತ ಆದಂತ ವಿಷ್ಣುನ್ಗೆ ಐಟಮ್ ಹಾಕಿಸಕ್ ಬಂದಿದ್ದೀನಿ.
ಹಾ ಹಾ ಆಮೇಲೆ ಹಾ ಹಾ ಏನೇನು ಹಾಕ್ಸಿ ಐಟಮು?
ಐಟಮು ಏನೇನು ಹೇಳಿದ್ಯಾ ಅದೆಲ್ಲ ಹಾಕಿಸೋಣ.
ಬೈ ಊಟ ಮಾಡ್ತಾವ್ರೆ, ಇದು ನಾಷ್ಟ ಮಾಡ್ತಾವ್ರೆ.
ಸ್ನೇಹಿತರೆ, ಅದು ಗಾಡಿಗೆ ಐಟಮ್ ಎಲ್ಲ ಹಾಕ್ಸೋಷ್ಟೊತ್ತಿಗೆ ನೈಟ್ ಆಗೋಯ್ತು, ಅದಕ್ಕೆ ನಾನು ವಿಡಿಯೋ ಮಾಡಿರಲಿಲ್ಲ. ಸರಿ ಅಂದ್ಬಿಟ್ಟು ಇವಾಗ ನೆಕ್ಸ್ಟ್ ಡೇ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ ಏನೇನು ಹಾಕ್ಸಿದ್ದೀನಿ ಅಂತ.
ಇಲ್ಲ ನೋಡ್ರಿ, ಗೋ ಕಾರ್ Carrier ಹಾಕ್ಸಿದ್ದೀನಿ. ಇದು ಬಂದ್ಬಿಟ್ಟು ಅಲ್ಲಿ ಹಾಕ್ಸಿಲ್ಲ, ನಮ್ಮ JC ರೋಡಲ್ಲಿ ಹಾಕ್ಸಿರೋದು, ನಮ್ಮ ಗೊತ್ತಿರೋರ ಹತ್ರ, ಅವರು ಬೈ ಅವ್ರ ಹತ್ರ ಹಾಕ್ಸ್ಕೊಂಡೆ. ಇದು ಬಂದ್ಬಿಟ್ಟು Carrier 13,000 ಆಯಿತು, ಕರೆಕ್ಟಾಗಿ 13,000 ಆಯಿತು. ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಸೇರಿ, ಫಿಟ್ಟಿಂಗ್ ಚಾರ್ಜಸ್ ಎಲ್ಲ ಸೇರಿ. ತೋರಿಸ್ತೀನಿ ನೋಡಿ ಮೇಲೆ ಹೋಗ್ಬಿಟ್ಟು ನೋಡ್ಬೋದು. ಮೇಲೆಯಿಂದ Carrier ಈ ಥರ ಕಾಣಿಸ್ತದೆ ನಿಮಗೆ. ಫಿಟ್ಟಿಂಗ್ ಎಲ್ಲ ಈಸಿ ಗುರು, ಇಲ್ಲೊಂದು ಕ್ಲ್ಯಾಂಪ್ ಹಾಕಿರ್ತಾನೆ, ಅಲ್ಲೊಂದು ಅದೇ ಥರ ಕ್ಲ್ಯಾಂಪ್ ಹಾಕ್ತಾನೆ. ಆಮೇಲೆ ಅಲ್ಲಿ ಎರಡು ನಾಬ್ ಹಾಕಿ ಸ್ಕ್ರೂ ಹಾಕಿ ಫಿಟ್ ಮಾಡೋದು ಅಷ್ಟೇ Carrier ಇದು. ಆಮೇಲೆ ಇದು ಬಂದ್ಬಿಟ್ಟು ರಿಫ್ಲೆಕ್ಟರ್ಗೆ ಲೈಟ್ ಹಾಕ್ಸಿದ್ದೀನಿ. ಬ್ರೇಕ್ ತುಳಿದ್ರೆ ಲೈಕ್ ಕಲರ್ ಕಲರ್ ಲೈಟ್ ಬರುತ್ತೆ. ಆಮೇಲೆ ಹಾಕಿ ತೋರಿಸ್ತೀನಿ ರೀ ನಿಮಗೆ. ಈ ಕಡೆದು ಸ್ವಲ್ಪ ವೈರಿಂಗ್ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದೆ, ಬರ್ತಾ ಇಲ್ಲ ಅದು, ಅದನ್ನು ರೆಡಿ ಮಾಡಿಸ್ಬೇಕು. ಗಾಡಿ ತಂದಾಗಿಂದ ಲೈಕ್ ಡೋರ್ ಗಾರ್ಡ್ ಹಾಕ್ಸಿರ್ಲಿಲ್ಲ, ಇದೊಂದು ಹಾಕಿಸ್ಕೊಂಡೆ ನಾಲ್ಕು ಕಡೆಗೆ, ಬ್ಲ್ಯಾಕ್ ಕಲರ್ದು ಚೆನ್ನಾಗಿರುತ್ತೆ ಅಂತ, ಐಪಾಪ್ದು. ಆಮೇಲೆ ಇದು ಅಷ್ಟೇ, ಲೈಕ್ ನೈಲ್ ಸ್ಕ್ರ್ಯಾಚ್ ಇರಬಾರ್ದು ಅಂದ್ಬಿಟ್ಟು ಒಳಗಡೆ ಇದೊಂದು ಹಾಕ್ಸಿದ್ದೀನಿ. ಇದೆಲ್ಲ ಕಮ್ಮಿ ಗುರು, ಜಾಸ್ತಿ ಏನಿಲ್ಲ. ಇದೊಂದು ಹಾಕ್ಸ್ಕೊಂಡೆ. ಆಮೇಲೆ ನಿಮ್ಗೆ ಹೇಳಿಲ್ಲ ರಿಫ್ಲೆಕ್ಟರ್ ಎಷ್ಟು ಅಂತ. ಈ ರಿಫ್ಲೆಕ್ಟರ್ ಬಂದ್ಬಿಟ್ಟು ಲೈಕ್ 950 ರೂಪಾಯಿ ಹಾಕ್ದ, ನಂಗೆ 900 ರೂಪಾಯಿ ಕೊಟ್ಟ ಇದು ರಿಫ್ಲೆಕ್ಟ್ರು. ಇದು ಬಂದ್ಬಿಟ್ಟು ಫಾಗ್ ಲ್ಯಾಂಪು, ಲೈಕ್ 6 ಬಲ್ಬ್ ಬರುತ್ತೆ. 6 ಬಲ್ಬಲ್ಲಿ 4 ಕಲರ್, ಅಂದರೆ 3 ಕಲರು ಪ್ಲಸ್ ಒಂದು ಬ್ಲಿಂಕರ್ ಬರುತ್ತೆ. ವೈಟು, ಯೆಲ್ಲೋ, ಆಮೇಲೆ ವಾಮ್ ವೈಟು ಮತ್ತು ಬ್ಲಿಂಕರು. ಇದು ಬಂದ್ಬಿಟ್ಟು 1800 ರೂಪಾಯಿ ಆಯಿತು ಲೈಟು. ಆಮೇಲೆ LED light ಒಂದು ಹಾಕ್ಸಿದ್ದೀನಿ, ಅಂದರೆ ಲೈಕ್ IBM ಮಾತ್ರ ಅದು. ಅದು ನಿಮ್ಗೆ ನೈಟ್ ಟೈಮಲ್ಲಿ ತೋರಿಸ್ತೀನಿ ರೀ ಯಾವ ಥರ ಕ್ಲಾರಿಟಿ ಬರುತ್ತೆ ಅಂತ. ಇದು ಬಂದು ಇದೊಂದೇ ಜಾಸ್ತಿ, 3,500 ಇದು ಲೈಟು. ತೋರಿಸ್ತೀನಿ ರೀ ಅದು ಬ್ರ್ಯಾಂಡ್ ಯಾವುದು ಎತ್ತ ಕತೆ ಅಂತ.
ಸ್ನೇಹಿತರೆ, ಆಮೇಲೆ ಇದೊಂದು ಹಾಕ್ಸಿದ್ದು ಫುಟ್ರಸ್ ಗಾರ್ಡು, ಇದು ಸ್ಟಿಕ್ಕರ್ ಇದು, ಬಟ್ ಎಲ್ಲ ಲೈಕ್ ಕಾರ್ಬನ್ ಫೈಬರ್ ಇದು ಚೆನ್ನಾಗೈತೆ. ಹಿಂದಗಡೆ ತೋರಿಸ್ತೀನಿ ನೋಡ್ರಿ, ಹಿಂದಗಡೆ ಚೆನ್ನಾಗಿದೆ, ಅದು ಚಿಕ್ಕದು ಬರುತ್ತೆ ಮುಂದೆಗಡೆ. ನಾವು ಹಿಂದಗಡೆ ಬಂದ್ಬಿಟ್ಟು ಈ ಥರ ಬರುತ್ತೆ ದೊಡ್ಡದು, ಸಖತ್ತಾಗಿ ಕಾಣಿಸುತ್ತೆ ನೋಡೋಕ್ಕೆ. ನೋಡ್ರಿ, ಇಲ್ಲಿ ಮುಂಚೆ ಸಿಕ್ಕಾಪಟ್ಟೆ ಸ್ಕ್ರಾಚು, ಇಲ್ಲ ನೋಡಿ ಕಾಣಿಸುತ್ತೆ, ಈ ಥರ ಸ್ಕ್ರಾಚ್ಗಳಾಗ್ಬಿಡ್ತದೆ, ಅದಕ್ಕೆ ಇದು ಹಾಕಿರೋದು. ಇದು ಕೆಳಗಡೆ ಬೇರೆ ಸ್ಟಿಕ್ಕರ್ ಹಾಕ್ಬಿಡ್ತೀನಿ, ವೈಟ್ ಕಲರ್ದು ಇಲ್ಲ ಬ್ಲ್ಯಾಕ್ ಕಲರ್ದು, ಅದನ್ನು ಅವಾಗ ಇನ್ನೂ ಸ್ಕ್ರಾಚ್ ಆಗಲ್ಲ. ನೋಡ್ರಿ, ಈ ಥರ ಕಾಣಿಸುತ್ತೆ.
ಆಮೇಲೆ ಈ ದಾರ ಏನಪ್ಪ ಅಂತ ಕೇಳ್ಬೋದು, ಇದು Carrier ಹಾಕ್ಸಿದ್ಮೇಲೆ ಈ ದಾರ ತಗೊಂಡ್ಲೇಬೇಕು, ಇಲ್ಲಾಂದರೆ ಅದು ಸತ್ತೇ ಹೋಗ್ಬಿಡ್ತದೆ. Carrier ಹಾಕ್ಸಿ ವೇಸ್ಟ್ ಆಗ್ಬಿಡ್ತದೆ. ಇದು Carrier ಕಟ್ಟೋಕ್ಕೆ ದಾರ ಇದು. ಇದು 40 ರೂಪಾಯಿ. ಇದು ಏರ್ಪೋರ್ಟಲ್ಲಿ ಸಿಕ್ಕಿದ್ದು ನನಗೆ. ಮೊನ್ನೆ ಏರ್ಪೋರ್ಟ್ ಹೋಗಿದ್ದೆ, ಅವಾಗ ತಗೊಂಬಂದೆ. ಇದ್ರಲ್ಲಿ ಒಂದ್ಸರಿ ಕಟ್ ನೋಡಬೇಕು, ಕರೆಕ್ಟಾಗಿ ಕಟ್ಟೋಕ್ಕಾಗುತ್ತಾ ಅಲ್ಲ ಅಂತ. ಇಲ್ಲ ಅಂತಂದರೆ ಉಕ್ಕಿರೋದೊಂದು ಬರುತ್ತೆ, ಆ ಉಕ್ಕದೊಂದು ತಗೊಬೇಕಷ್ಟೆ. ಇದ್ರೆ ಭಾರಿ ಒಳ್ಳೇದು. ಹಂಗೆ ಟಾರ್ಪಲ್ ಒಂದು ತಗೊಬೇಕು, ಟಾರ್ಪಲ್ ತಗೊಂಡಿಲ್ಲ ಇನ್ನೂ, ನೋಡೋಣ. ಸ್ನೇಹಿತರೆ, ಇಷ್ಟಾಯಿತು ನೋಡ್ರಿ, ಇಷ್ಟು ಐಟಮ್ ಹಾಕ್ಸಿದ್ದೆ, ಇಷ್ಟು ಐಟಮ್ ತಗೊಂಡಿದ್ದೀನಿ ಗಾಡಿಗೆ ಅಂತಾನೆ. ಇನ್ನೊಂದು ನನ್ನ ಪರ್ಸ್ನಲ್ ಸಜೆಷನ್ನು ನಿಮ್ಮೆಲ್ಲರಿಗೂ, ದಯವಿಟ್ಟು ಯಾರನ್ನ Carrier ಹಾಕ್ಸೋರು ಇದ್ದರೆ, ನಮ್ಮ ಲೈಕ್ ಬಾಡಿ Carrier ಹಾಕ್ಸೋರು ಇದ್ದರೆ ಇರಿಟಿಗಾಗೆ ಗೋ ಫೇರೇ ಹಾಕ್ಸಿ, ಅದು ಎಮ್ ಟೆಕ್ ಬ್ರ್ಯಾಂಡ್ದೇ ಹಾಕ್ಸಿ. 1,500 ರೂಪಾಯಿ ಜಾಸ್ತಿ ಆಗ್ಬೋದು, 14,500 ಫಿಕ್ಸ್, ಅದು ಎಲ್ಲೋದ್ರೂ 14,500ನೇ. ದಯವಿಟ್ಟು ಅದನ್ನೇ ಹಾಕ್ಸ್ಕೊಳ್ಳಿ, ಸಿಕ್ಕಾಪಟ್ಟೆ ವರ್ತಿಟ್ಟದು. ಒರಿಜಿನಾಲಿಟಿ ಎಲ್ಲೂ ಬಿಟ್ಕೊಡಬಾರ್ದು ಗುರು. ಸುಮ್ಮನೆ ಯಾವುದೇ ಕಾಪಿ ಹಾಕ್ಸೋದು, ನಾನೇನೋ ಬುದ್ಧಿ ಇಲ್ದಿರ ಹಾಕ್ಸ್ಬಿಟ್ಟೆ. ಅದಕ್ಕೆ ನಾನು ನಿಮ್ಗೆ ಅದನ್ನು ಸಜೆಸ್ಟ್ ಮಾಡ್ತಾಯಿದ್ದೀನಿ, ಎಲ್ಲರೂ ಎಮ್ ಟೆಕ್ ಬ್ರ್ಯಾಂಡ್ದೇ ಹಾಕ್ಸ್ಕೊಳ್ಳಿ, ಗೋಫೇರ್ ಅದು, ಅದನ್ನು ಹಾಕ್ಸ್ಕೊಳ್ಳಿ. JC ರೋಡಲ್ಲಿ ಸ್ವಲ್ಪ ಕಮ್ಮಿ ಮಾಡಿರಿ ಹಾಕ್ಸೋದು, ಬೇರೆ ಕಡೆ ನಾನು ಹಾಕಿಸ್ಕೊಳ್ರಿ. JC ರೋಡಲ್ಲಿ ಹಾಕಿಸ್ಕೊಂಡ್ರೆ ನೀವು ಮಾತಾಡೋಕ್ಕಾಗಲ್ಲ.
ಫುಲ್ ಖರಾಬಾಗಿರ್ತಾರೆ ಅಲ್ಲಿ. ಅದಕ್ಕೇ ಬೇರೆ ಕಡೆ ಹಾಕಿಸ್ಕೊಂಬಿಟ್ರೆ ನೆಮ್ಮದಿ ನೀವು. ಅದು ಬಿಟ್ಟು ಎಷ್ಟಪ್ಪ ಲೈಟ್ಸ್ ಆಯಿತು, ಏನು ಕತೆ ಅಂತ ಕೇಳಿದ್ರೆ 5300 ರೂಪಾಯಿ ಆಯಿತು ಟೋಟಲ್ಲು. ಲೈಕ್ LED ಮತ್ತು ಫಾಗ್ ಲ್ಯಾಂಪ್ ಎರಡು ಸೇರಿ 5,500 ಒಳಗಡೆನೇ ಇರುತ್ತದು. 5300 ರೂಪಾಯಿ ಆಯಿತು ಟೋಟಲ್. ಆಗಿ ಅಲ್ಲಿ ಲೈಟಿಂಗ್ ಅಂಗಡಿ ಹತ್ರ ಟೋಟಲ್ ನಂಗೆ ಬಿಲ್ ಆಗಿದ್ದು 7000 ರೂಪಾಯಿ ಆಯಿತು. ಆಮೇಲೆ JC ರೋಡಲ್ಲಿ 13,000 ರೂಪಾಯಿ ಆಯಿತು. ಒಂದೇ ದಿವಸದಲ್ಲಿ 20,000 ಡಮಾರ್ ಅಂದ್ಕೊಳ್ಳಿ. 20,000 ಎತ್ಕೊಂಡೋಗಿದೆ, 20,000 ಡಮಾರ್. ಏನು ಮಾಡೋಕ್ಕಾಗಲ್ಲ, ಅದೇ ಥರ ಡ್ಯೂಟಿ ಮಾಡಬೇಕಷ್ಟೇ. ಇನ್ನು ಬ್ಯಾಕ್ ಟು ಬ್ಯಾಕ್ ಹೊಡ್ಕೊಂಡು ಸ್ವಲ್ಪ ಕಂಟಿನ್ಯೂ ಮಾಡಿಬಿಡ್ಬೇಕು ಅಷ್ಟೇ. ವೀಡಿಯೋನ ನೆಕ್ಸ್ಟ್ ವೀಡಿಯೋಲ್ಲಿ ನಿಮಗೆ ಡೈರೆಕ್ಟಾಗಿ ಲೈಕ್ ಯಾವ ಥರ ಫೋಕಸ್ ಬರುತ್ತೆ, ಆಮೇಲೆ ಲೈಟಿಂಗ್ ಯಾವ ಥರ ಇದೆ, ಅದ್ರ ಬಗ್ಗೆ ಕ್ಲೀನಾಗಿ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟೇ ಸಾಕು, ಲೆಂತ್ ಆಯಿತು ಅನ್ಸುತ್ತೆ. ಕ್ಲೀನಾಗಿ ಎಷ್ಟು ಫೋಕಸ್ ಬರುತ್ತೆ, ಯಾವ ಥರ ಇರುತ್ತೆ ಗಾಡಿ, ಎಲ್ಲಿವರೆಗೂ ಬೀಳುತ್ತೆ ಬೀಮು, ಅದೆಲ್ಲ ಕ್ಲೀನಾಗಿ ತೋರಿಸ್ತೀನಿ ನಿಮಗೆ. ಹಂಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿರಿ, ಇದೇ ಥರ ಸಪೋರ್ಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಇನ್ನೂ ಯಾರು ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿವರೆಗೂ take care, tata, bye bye.